ನಮಸ್ಕಾರ, ನ್ಯೂಸ್ 92ಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್92ಇಂಡಿಯಾ.
ತಿಕೋಟಾ ತಾಲ್ಲೂಕಿನ ಹೊನವಾಡ ಗ್ರಾಮದಲ್ಲಿ ಪರಮಪೂಜ್ಯ ಸಿದ್ದೇಶ್ವರ್ ಮಹಾಸ್ವಾಮಿಗಳ ಗುರು ನಮನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಜ್ಞಾನಯೋಗಾಶ್ರಮದ ಶಂಕರಾನಂದ ಸ್ವಾಮಿಗಳು ಮಾತನಾಡಿದರು. ಕಕಮರಿಯ ಪರಮಪೂಜ್ಯ ಆತ್ಮರಾಮ ಪೂಜ್ಯರು, ಪಪ್ಪು ಬಾಬುರಾವ್ ಮಹಾರಾಜರು, ರೇಸಿ ಪಾಟೀಲ, ತುಕಾರಾಮ ದಡಕೆ, ಭೀಮಾಶಂಕರ ಶರಣರು ಅಡಾಳಟ್ಟಿ, ಬಸವಗೊಂಡಯ್ಯ ಸ್ವಾಮಿಗಳು ತೆಲಸಂಗ, ಗಂಗಣ್ಣ ಮಹಾರಾಜರು ಕಕಮರಿ, ಸಮಸ್ತ ಹೊನವಾಡ ಗ್ರಾಮಸ್ಥರು ಇದ್ದರು.
ಆರು ಯಾರಿಗೆ ಆಕೆ ಏನ್ ಹೇಳಿದ್ರು, ನನಗೆ ಜಾತ್ರೆ ಜಂಗಮಿದ್ರು ಗುರು ಅನ್ನೋದಿಲ್ಲ, ಕೈ ಹಾಕೊಂಡು ಕೂತ್ರು ನಾ ಗುರು ಅನ್ನೋದಿಲ್ಲ. ಯಾರಿಗೆ ಎತ್ತಿನಪ್ಪ ಅಂತಂದ್ರೆ ಕರುಣ ರಸದ ಕೂಡಿ ಅರಿವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರ ನನ್ನ ಮಾನಸದಲ್ಲಿ. ನನ್ನ ಗುರು ಎಂತ ಬೇಕಪ್ಪ ಅಂತಂದ್ರೆ ನಿರಾಭಾರಿ. ನೋಡ್ರಿ ಎಂಥದವರು ಅಂದ್ರೆ ನಮ್ಮ ಅಪ್ಪ ಗುರು ಸಿದ್ದೇಶ್ವರಪ್ಪರು ಯಾರಿಗಾರ ಭಾರ ಆದ್ರಂದ್ರು? ಯಾರಿಗೆ ಭಾರ ಇಲ್ಲ. ಒಂದು ಕಿರೀಟ ಇಲ್ಲ, ಒಂದು ಕಿಸೆ ಇಲ್ಲ, ಒಂದು ಕಾರ್ ಇಲ್ಲ, ಒಂದು ಜೀಪ್ ಇಲ್ಲ, ಒಂದು ಹೆಣ್ಣಿಲ್ಲ, ಒಂದು ಬಂಗಾರ ಇಲ್ಲ, ಒಂದು ಮಣ್ಣು ಇಲ್ಲ, ಯಾವ್ದು ಏನಿದೆ ಅಂತ ಯಾವ್ಯಾವ ಇಲ್ಲ ನೋಡಿ. ಒಟ್ಟು ಏನೈತೆ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣಿಗಾಗಿ ಸತ್ತವರು ಕೋಟಿ. ನೋಡ್ರಿ, ಇವೆಲ್ಲ ಇಂಥದಕ್ಕೆ ರಗಡ್ ಮಂದಿ ಹೋಗ್ಯಾರಿ. ಆರ್ ನಮ್ಮ ಅಪ್ಪ ಗುರು ಸಿದ್ದೇಶ್ವರಪ್ಪರು ನಾ ಕಲಿ ಸಮಯದಾಗ ಎಂತ ಹೊರಗಿನ ಕಾರ್ ಬತ್ರಿ ನಮ್ಮ ಅಪ್ಪರಿಗೆ. ಹೊರಗಿನ ಕಾರ್ ಬಂದ್ರ ಇಂತಿಂತ ನಮ್ಮಂತ ಸಾಧುರಿಗೆ ಒಂದೊಂದು ಕಾರ್ ಅದಾವ, ಇವ್ರಿಗೆ ಕಾರ್ ಇಲ್ಲ ತಿಳ್ಕೊತಂದು ಹೊರಗಿನ ದೇಶದವರು ನಾ ಅಭ್ಯಾಸ ಮಾಡೋ ಸಮಯದ ತಂದು ಕೊಟ್ಟರು. ಅದು ಕಾರ್ ಎಂತದ್ರಿ, ಬರೇ 1 ಕಿಲೋಮೀಟರ್ ಆದ ಒಂದು ಹಳದಿ, ಒಂದು ಕೆಂಪ, ಒಂದು ಹೊಸ, ಈ ಕಿಲೋಮೀಟರ್ ಒಂದು ಕಲರ್ ಚೇಂಜ್ ಆಗ್ತಿತ್ತು. ಅಂತ ಕಾರ ನಮ್ಮ ಅಪ್ಪರಿಗೆ ತಂದು ಕೊಟ್ಟರು. ಅವಾಗ ಅಪ್ಪರು ಅಂದ್ರು, ಭಾಳ ಚಲೋ ಆಯ್ತು, ನನಗೂ ಕಾರ್ ಇದ್ದಿಲ್ಲ, ಇಂಥ ಕಾರ್ ತಂದು ಕೊಟ್ಟಿರೋದು ಭಾಳ ಚಲೋ ಆಯ್ತು ಅಂತೇಳಿ ಅದೇ ಕಾರ್ನಾಗ ಅವ್ರಿಗೆ ಕೂಡ್ಸ್ಕೊಂಡು ತಾವು ಕುಂತು ಮಲ್ಲಿಕಾರ್ಜುನಪ್ಪ ತಮ್ಮ ಗುರುಗಳು ಏನ್ ಮಾಡಿದ್ರಪ್ಪ ಅಂದ್ರೆ ಸುತ್ತ ಹಾಕ್ಸಿದ್ರು ನೋಡಿ ಗದಿ 5 ಸುತ್ತ ಹಾಕಿಸಿ ತೆಳಗಿಳಿದ್ರು. ತೆಳಗಿಳಿದು ಏನ್ ಹೇಳ್ಬೇಕ್ರಿ, ಈ ಕಾರ ನನಗ್ ತಂದಿರಿ, ನನ್ನ ಕಾರ್ ಇದು, ಈ ಸರ್ ನನ್ನ ಕಾರ್ ಅದ, ನನ್ನ ಕಾರ ನಿಮಗ್ ಕೊಡ್ತೀನಿ, ನೀವು ತಗೊಂಡು ಹೋಗ್ಬಿಡ್ರಿ ಅಂತ ತಂದ್ಬಿಟ್ರು. ಎಂತ ಮಾತು ನೋಡ್ರಿ. ಅಕಸ್ಮಾತ್ ಈ ಸದ್ ನಮ್ಮಂತ ಕೊಟ್ಟಿನ ಕಾರ್ ಹೆಂಗಾಗ್ತಿತ್ತು? ಕಾರ್ ಒಂದ್ ಕಾರ್ ಅಲ್ಲಿ ಬರೇ ಒಂದು ಟೈರ್ ಕೊಟ್ಟರು ನಾ ಬಿಡ್ತಿದ್ದಿಲ್ಲ ಈ ಸದ್ಯ ನೋಡ್ರಿ. ಮತ್ ಕಾರ್ ಬೇಡ, ಟೈರ್ ಕೊಟ್ಟರು ಬಿಡ್ತಿದ್ದಿಲ್ಲ ಈ ಸದ್ಯ. ಯಾಕೆ ನಮ್ಮ ಅಪ್ಪವ್ರು ಅಂತೇಳಿ ನಿರಾಭಾರಿ ಸದ್ಗುರು. ನೋಡ್ರಿ, ಅದಕ್ಕೆ ಹೇಳಿದ್ರು ಅವರು, ಅಂತ ನಿರಾಭಾರಿ ಸದ್ಗುರು ಇರಲನ್ನ ಮಾನಸದಲ್ಲಿ. ಅಂತ ಗುರುವಿನಿಂದ ಈ ಸದ್ದ ಒಂದು ಹೂವ ಏನ್ ಮಾಡ್ತದಪ್ಪ ಅಂದ್ರೆ ಹೂವಿನ ಮಾಲೆ ಆಗ್ಬೇಕಾರ ಎರಡು ವಸ್ತು ಬೇಕು, ಒಂದು ದಾರ, ಒಂದು ಹೂವ. ಆ ದಾರ ಹೂವು ಎರಡು ಕುಡಿದ ಬಳಿಕ ಹೂವಿನ ಮಾಲೆ ಆಗ್ತದೆ. ಆ ದಾರ ಬಂದು ಒಣ ದಾರ ಈ ಸದ್ ನಾವು ಹಾಕಿದ್ರಾಗಲೇ ಅಕಸ್ಮಾತ್ ಹಾಕೊಂಡಿದ್ರೆ ಯಾರು ನಾವು ಹಾಕೋತೇವೆ? ಹಾಕೊಳ್ಳೋದಿಲ್ಲ. ಒಣ ದಾರ ತಂದು ಹಾಕಿ ನೀವು ಏಸು ಬೇಕಾದಷ್ಟು ಹಾಕಿದ್ರು ಹಾಕೊಳ್ಳೋ ಸಾಧ್ಯ ಇಲ್ಲ. ಆ ದಾರಿನ ಕೂಡ ಏನ್ ಕುಡಿದ್ರಿ?
ಹೂ ಕುಡಿದ್ರು. ಆ ಹೂವಿಗೆ ಹ್ಯಾಂಗ ದಾರಿಗೆ ಆ ಹೂವಿನ ಸಂಗ ಮಾಡಿ ದಾರಿಗೆ ಹ್ಯಾಂಗ ಕಿಮ್ಮತ್ತು ಬತ್ತು, ಹಾಂಗ ನಮ್ಮ ಅಪ್ಪ ಗುರು ಸಿದ್ದೇಶ್ವರಪ್ಪರು ಜಗತ್ತಿಗೆ ಹೂ ಇದ್ದಂಗ, ನಾವೆಲ್ಲ ದಾರಿ ಇದ್ದಂಗ ನೋಡಿ. ಈ ಜಗತ್ತಿಗೆ ಕಿಮ್ಮತ್ ಯಾರಿಂದ ಬತ್ತಪ್ಪ ಅಂದ್ರ ನಮ್ಮ ಅಪ್ಪ ಗುರು ಸಿದ್ದೇಶ್ವರಪ್ಪರದಿಂದ ಜಗತ್ತಿಗೆ ಬತ್ತು. ಅದಕ್ಕಾಗಿ ಹೇಳಿ ನೋಡಿ, ನರ ಜನ್ಮವನ್ನು ತೊರೆದು ಹರ ಜನ್ಮವನ್ನು ಮಾಡಿದ ಗುರುವೇ, ಭವ ಬಂಧನವ ಬಿಡಿಸಿ ಪರಮ ಸುಖ ತೋರಿದ ಗುರುವೇ, ಭವಿ ಎಂಬುದು ತೊರೆದು ಭಕ್ತಿ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನನ ತಂದೆಯನ್ನ ಕೈ ವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಅಕ್ಕ ಮಾದೇವಿ ಅಂತ ಮಾತು ನೋಡ್ರಿ. ನರ ಹೋಗಿ ಜಗತ್ತ ಹರ ಮಾಡೋರು ಯಾರಪ್ಪ ಅಂದ್ರೆ ನಮ್ಮ ಅಪ್ಪ ಗುರು ಸಿದ್ದೇಶ್ವರಪ್ಪರು ಅಂತೇಳಿ. ಇನ್ನು ಅಂಗಮಯ ಹೋಗಿ ಲಿಂಗಮಯ ಮಾಡಿದವ್ರು ಯಾರು? ನಮ್ಮ ಅಪ್ಪ ಗುರು ಸಿದ್ದೇಶ್ವರಪ್ಪರು. ಅದಕ್ಕೆ ಏನು ನೋಡಿ, ಸಿದ್ದೇಶ್ವರ ಸಿದ್ದೇಶ್ವರ ಶಿವನ ಸ್ವರೂಪ ನೀವು ಸಿದ್ದೇಶ್ವರ, ಸಿದ್ದೇಶ್ವರ ಸಿದ್ದೇಶ್ವರ ಹರನ ಸ್ವರೂಪ ನೀವು ಸಿದ್ದೇಶ್ವರ. ಬಿಜ್ಜರಿಗೆ ಊರಲ್ಲಿ ಜನಸಿರಿ ತಂದೆ, ಬಿಜ್ಜರಿಗೆ ಊರಲ್ಲಿ ಜನಸಿರಿ ತಂದೆ, ಜಗವನ್ನು ಉದ್ಧಾರ ಮಾಡುತ್ತ ಬಂದೆ, ಜಗವನ್ನು ಉದ್ಧಾರ ಮಾಡುತ್ತ ಬಂದೆ. ಸಿದ್ದೇಶ್ವರ ಸಿದ್ದೇಶ್ವರ ಶಿವನ ಸ್ವರೂಪ ನೀವು ಸಿದ್ದೇಶ್ವರ, ಸಿದ್ದೇಶ್ವರ ಸಿದ್ದೇಶ್ವರ ಹರನ ಸ್ವರೂಪ ನೀವು ಸಿದ್ದೇಶ್ವರ. ಜಗದಲ್ಲಿ ಬೆಳಗಿರಿ ಜ್ಞಾನದ ಜ್ಯೋತಿ, ಜಗದಲ್ಲಿ ಬೆಳಗಿರಿ ಜ್ಞಾನದ ಜ್ಯೋತಿ, ಜನರಿಗೆ ನೀಡಿರಿ ಮನಸ್ಸಿಗೆ ಶಾಂತಿ, ಜನರಿಗೆ ನೀಡಿರಿ ಮನಸ್ಸಿಗೆ ಶಾಂತಿ. ಸಿದ್ದೇಶ್ವರ ಸಿದ್ದೇಶ್ವರ ಶಿವನ ಸ್ವರೂಪ ನೀವು ಸಿದ್ದೇಶ್ವರ, ಸಿದ್ದೇಶ್ವರ ಸಿದ್ದೇಶ್ವರ ಹರನ ಸ್ವರೂಪ ನೀವು ಸಿದ್ದೇಶ್ವರ. ನಿರಬಾರಿ ಸದ್ಗುರು ನೀಯನ್ನ ಗುರುವೇ, ನಿರಬಾರಿ ಸದ್ಗುರು ನೀವೆನ್ನ ಗುರುವೇ, ನಿಮ್ಮ ಪಾದಕ್ಕ ಬಿದ್ದು ಪುಷ್ಪವ ತರುವೆ, ನಿಮ್ಮ ಪಾದಕ್ಕ ಬಿದ್ದು ಪುಷ್ಪವ ತರುವೆ. ಸಿದ್ದೇಶ್ವರ ಸಿದ್ದೇಶ್ವರ ಶಿವನ ಸ್ವರೂಪ ನೀವು ಸಿದ್ದೇಶ್ವರ, ಸಿದ್ದೇಶ್ವರ ಸಿದ್ದೇಶ್ವರ ಹರನ ಸ್ವರೂಪ ನೀವು ಸಿದ್ದೇಶ್ವರ. ಹುಡುಕಿದ್ರ ಸಿಗುವುದಿಲ್ಲ ನಿಮ್ಮಂತ ಗುರು, ಹುಡುಕಿದ್ರ ಸಿಗುವುದಿಲ್ಲ ನಿಮ್ಮಂತ ಗುರು, ಜಗತ್ತಿನ ಜನರಿಗೆ ನೀ ಕಲ್ಪತರು, ಜಗತ್ತಿನ ಜನರಿಗೆ ನೀ ಕಲ್ಪತರು. ಸಿದ್ದೇಶ್ವರ ಸಿದ್ದೇಶ್ವರ ಶಿವನ ಸ್ವರೂಪ ನೀವು ಸಿದ್ದೇಶ್ವರ, ಸಿದ್ದೇಶ್ವರ ಸಿದ್ದೇಶ್ವರ ಹರನ ಸ್ವರೂಪ ನೀವು ಸಿದ್ದೇಶ್ವರ. ಜಗದಲ್ಲಿ ಬೆಳಗಿರಿ ಜ್ಞಾನದ ದೀಪ, ಜಗದಲ್ಲಿ ಬೆಳಗಿರಿ ಜ್ಞಾನದ ದೀಪ, ನಿಮ್ಮ ಪಾದಕ್ಕ ಬಿದ್ದರ ಹೋಗ್ತದ ಪಾಪ, ನಿಮ್ಮ ಪಾದಕ್ಕ ಬಿದ್ದರ ಹೋಗ್ತದ ಪಾಪ. ಸಿದ್ದೇಶ್ವರ ಸಿದ್ದೇಶ್ವರ ಶಿವನ ಸ್ವರೂಪ ನೀವು ಸಿದ್ದೇಶ್ವರ, ಸಿದ್ದೇಶ್ವರ ಸಿದ್ದೇಶ್ವರ ಹರನ ಸ್ವರೂಪ ನೀವು ಸಿದ್ದೇಶ್ವರ. ನೋಡಿ ಅಂತ ಮಾತು ನೋಡ್ರಿ ಅಪ್ಪ ಅದು. ಅಂತ ಗುರು ಜಗತ್ತ ಹುಡುಕಾಡಲು ಸಿಗ್ಲಕ್ಕ ಸಾಧ್ಯವಿಲ್ಲ. ಅದಕ್ಕಾಗಿ ನಾರಿಲ್ಲದ ಮನೆ ಇಲ್ಲ, ದೇವರಿಲ್ಲದ ಗುಡಿ ಇಲ್ಲ, ಸೂರ್ಯನಿಲ್ಲದ ಊರಿಲ್ಲ, ಗುರುದೇವ ನೀನಿಲ್ಲದೆ ಲೋಕವಿಲ್ಲ ಅಂದ ಅಗ್ನೀಶ. ನೋಡ್ರಿ.